ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ ಸುಸ್ವಾಗತ. ಇತ್ತೀಚೆಗೆ ಸರ್ಕಾರ ಒಂದು ಒಳ್ಳೆಯ ಉತ್ತಮ ಕಾರ್ಯಕ್ಕೆ ಕೈ ಹಾಕಿದೆ. ಅದೇನೆಂದರೆ ಜನ ಸಮೀಕ್ಷೆ. ಅಂದರೆ ಬಡವರು ಎಷ್ಟು ಜನ ಇದ್ದಾರೆ, ಶ್ರೀಮಂತರು ಎಷ್ಟು ಜನ ಇದ್ದಾರೆ ಅಂತೇಳಿ ಒಂದು ಸಮೀಕ್ಷೆ ಕಾರ್ಯಕ್ರಮ ನಡೀತಾ ಇದೆ. ಇತ್ತೀಚೆಗೆ ಶಿಕ್ಷಕರು ಎಲ್ಲ ಅಧಿಕಾರಿಗಳನ್ನು ಈ ಕಾರ್ಯಕ್ರಮಕ್ಕೆ ಯೋಜನೆಗೆ ನೇಮಕ ಮಾಡಿದ್ದಾರೆ. ಎಲ್ಲ ಕಡೆ ಶಿಕ್ಷಕರು ಅಧಿಕಾರಿಗಳು ಹೋಗಿ ಸಮೀಕ್ಷೆಗೆ ಮನೆ ಮನೆ ಹತ್ರ ಕೇಳಿದರು ಕೆಲವರು ಇದಕ್ಕೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತೇಳಿ ಕೂಗು ಕೇಳಿ ಬರ್ತಾ ಇದೆ. ಇಂಥ ಒಂದು ಚರಿತ್ರೆ ಇಲ್ಲಿ ನಡೀತಾ ಇದೆ.
ಸಾರ್ವಜನಿಕರೇ,
ಆದರೂ ಸಹ ಜನ ಯಾರು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂದರೆ ಇದು ಹೇಗೆ ನೀವೇ ನೋಡಿ.
ಕರ್ನಾಟಕ ಸರ್ಕಾರವು ಸಾಮಾಜಿಕ ಹಾಗೂ ಶೈಕ್ಷಣಿಕ ಒಂದು ಸಮೀಕ್ಷೆಯನ್ನು ಮಾಡುವಂತೆ ಆದೇಶಿಸಿದೆ. ಅದರಂತೆ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ ಹಾಗೂ ನಗರಗಳಲ್ಲಿ ಒಂದು ಸಾಮಾಜಿಕ ಹಾಗೂ ಶೈಕ್ಷಣಿಕ ಒಂದು ಸಮೀಕ್ಷೆ ನಡೆಸಲಾಗುತ್ತಿದೆ. ಅದೇ ರೀತಿ ತಮಗೆಲ್ಲ ಗೊತ್ತಿದ್ದಂಗೆ ಕಳೆದ 5ನೇ ತಾರೀಕಿಂದ ಇವತ್ತಿನವರೆಗೆ ಅಂದರೆ ಒಂದು 15 ದಿನಗಳ ಕಾಲ ಸಮೀಕ್ಷೆ ನಡೆಸಲಾಗಿದೆ ರಾಜೇಂದ್ರ ನಗರದಲ್ಲಿ. ಆದಾಗ್ಯೂ ಕೂಡ ಈ ಸಮೀಕ್ಷೆಯಲ್ಲಿ ಕೂಡ ಬಹಳ ಭಾಗವಹಿಸೋದು ಬಹಳ ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಇದು ಸಾಮಾಜಿಕ ಶೈಕ್ಷಣಿಕ ಒಂದು ಸಮೀಕ್ಷೆ ಸರ್ಕಾರದ ಒಂದು ಮಹತ್ವಾಕಾಂಕ್ಷೆಯ ಒಂದು ಯೋಜನೆ. ಯಾಕಂದ್ರೆ ತಮ್ಮ ಬದುಕನ್ನು ಹಸನಾಗಿಸಲು ಬಡವರು ಮತ್ತು ಎಲ್ಲ ಜಾತಿ ವರ್ಗದವರು ಕೂಡ ಈ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕು. ಆ ರೀತಿ ಸಮೀಕ್ಷೆಯಲ್ಲಿ ಪಾಲ್ಗೊಂಡಲ್ಲಿ ಮಾತ್ರ ಸರ್ಕಾರವು ಒಂದು ಯೋಜನೆ ಕೂಡ ರೂಪಿಸ್ಕೋಬಹುದು. ಬಡವರಿಗೆ ಯಾವ ವರ್ಗದಲ್ಲಿ ಕೂಡ ಬಡವರಿದ್ದಾರೆ, ಯಾವ ವರ್ಗದಲ್ಲಿ ಅತಿ ಬಡವರಿದ್ದಾರೆ, ಮನೆ ಇದೆಯಾ ಅವ್ರಿಗೆ ಇಲ್ವಾ, ಮತ್ತೆ ಅವ್ರ ವಿದ್ಯಾಭ್ಯಾಸ ಏನು, ಮಕ್ಕಳ ವಿದ್ಯಾಭ್ಯಾಸ ಏನು, ಅವ್ರು ಯಾವ ರೀತಿ ಬದುಕು ನಡೆಸ್ತಾ ಇದ್ದಾರೆ ಅನ್ನೋದು ಕೂಡ ಸಮೀಕ್ಷೆ. ಈ ಸಮೀಕ್ಷೆ ಆಧಾರದ ಮೇಲೆ ಸರ್ಕಾರ ಕೂಡ ಯೋಜನೆಗಳು ರೂಪಿಸ ಮಾಡೋದ್ರಲ್ಲಿ ಕೂಡ ಅನುಕೂಲ ಆಗ್ತದೆ. ದಯಮಾಡಿ ಯಾರ್ಯಾರು ನಿಮ್ಮ ಏನು ಒಂದು ಶೈಕ್ಷಣಿಕ ಸಮೀಕ್ಷೆ ಇನ್ನೂ ಆಗಿಲ್ಲ, ಕೆಲವರಲ್ಲಿ ಒಂದು ಆತಂಕ ಇದೆ, ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡ್ತಾರೆ. ದಯಮಾಡಿ ಕ್ಷಮಿಸಿ, ಇದು ನೀವು ರೇಷನ್ ಕಾರ್ಡ್ ಇಲ್ಲ.
ನೋಡಿದ್ರಲ್ಲ ಅಧಿಕಾರಿಗಳು, ವೆಂಕಟೇಶಣ್ಣವರು ಪಾಪ ಎಷ್ಟೊಳ್ಳೆ ಕೆಲಸ ಮಾಡ್ತಿದ್ದಾರೆ. ಮೈಕ್ ಹಾಕ್ಕೊಂಡು ಪ್ರಚಾರ ಮಾಡೋಕ್ಕೆ ಹೊರಟಿದ್ದಾರೆ. ಯಾರಾದರೂ ಬನ್ನಿ ಅಂತ ಕೇಳಿದ್ರು ಸಹ ಯಾರೂ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ವೆಂಕಟೇಶಣ್ಣವರು ಇದಾರು ಅನುಕೂಲ ಆಗಲಿ, ಇದ್ರ ಮುಖಾಂತರನಾರು ಸಾರ್ವಜನಿಕರ ಅನುಕೂಲ ಆಗಲಿ ಅಂತೇಳಿ ಮೈಕ್ ಹಾಕಿ ಎಲ್ಲರನ್ನೂ ಸ್ವಾಗತ ಕೋರ್ತಿದ್ದಾರೆ. ಆದರೂ ಸಹ ಯಾರೂ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಜನಗಣತಿ ಏನಕ್ಕೆ ಯಾಕೆ ಮಾಡ್ತಿದ್ದಾರೆ ಅಂತೇಳಿ ಜನ ಯೋಚನೆ ಮಾಡ್ತಾ ಇಲ್ಲ. ಏಕೆಂದರೆ ಒಂದು ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಬಡವರಿದ್ದಾರೆ, ಅವರಿಗೆ ಯಾವ ರೀತಿ ಅನುಕೂಲ ಮಾಡಬೇಕು ಅಂತೇಳಿ ಸರ್ಕಾರ ಯೋಚನೆ ಮಾಡಿದ್ರೆ ಜನ ಮಾತ್ರ ಅವರು ಕೆಲವರು ಯಾವ ಕಾರಣಕ್ಕೋ ಗೊತ್ತಿಲ್ಲ. ಆದರೆ ಸಮೀಕ್ಷೆ ಮಾಡಕ್ಕೆ ಕೊಟ್ಟ ಅಧಿಕಾರಿಗಳಿಗೆ ಈ ರೀತಿಯಾಗ ಒಂದು ಕೆಲಸ ಕೊಟ್ಟಂಗಾಗಿದೆ. ಆದರೂ ಪಾಪ ವೆಂಕಟೇಶಣ್ಣವರು ಹಾಗೂ ಅವರ ಸ್ನೇಹಿತರು ಈ ರೀತಿ ಆದರೂ ಒಂದು ಒಳ್ಳೆಯ ಸಹಕಾರ ಆಗಲಿ, ಜನಗಣತಿಗೆ ಅನುಕೂಲ ಆಗಲಿ, ಬಡವರಿಗೆ ನ್ಯಾಯ ಸಿಗಲಿ, ಈಗಲಾದರೂ ಜನ ಎಚ್ಚೆತ್ಕೊಂಡು ಇದಕ್ಕೆ ಸಹಕಾರ ನೀಡಲಿ ಅಂತೇಳಿ ಮೈಕ್ ಹಾಕ್ಕೊಂಡು ಪಾಪ ಮನೆ ಮನೆ ಹತ್ರ ಹೋಗಿ ಅನೌನ್ಸ್ಮೆಂಟ್ ಮಾಡ್ತಿದ್ದಾರೆ. ನಿಜವಾಗೂ ಇದು ಭಾಳ ಇವರಿಗೆ ತುಂಬು ಹೃದಯದ ನಮ್ಮ ಧನ್ಯವಾದಗಳನ್ನ ಹೇಳಬೇಕು ಕಣ್ರಿ. ಸರ್ಕಾರ ಇಂಥವ್ರಿಗೆ ಸಹಕಾರ ಕೊಟ್ಟರೆ ಇನ್ನೂ ಹೆಚ್ಚಿನದಾಗಿ ಕೆಲಸ ಮಾಡ್ತಾರೆ. ನೋಡಿ, ಮನೆ ಮನೆ ಹತ್ರ ಹೋಗಿ ಮೈಕ್ ಹಾಕೊಂಡು ಕೂಗಿ ಕರೆದ್ರೂ ಯಾರೂ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ನೋಡಿ ಸ್ನೇಹಿತರೆ, ಇವರು ಎಷ್ಟು ಕಷ್ಟಪಟ್ಟರು ಜನ ಸ್ಪಂದಿಸ್ಬೇಕಲ್ವಾ? ಇಲ್ಲ ಅಂದರೆ ಇದಕ್ಕೆ ನ್ಯಾಯ ಸಿಗೋದು ಯಾವಾಗ?
ವೋಟರ್ ಐಡಿ ಇದು ತಗೊಂಬನ್ನಿ, ಯಾಕಂದ್ರೆ ಇದು ಬಡವರಿಗೋಸ್ಕರ ಮಾಡ್ತಾ ಇರೋದು ಈ ಯೋಜನೆ. ಒಂದು ಎಲ್ಲರೂ ಸಮೀಕ್ಷೆಯಲ್ಲಿ ಪಾಲ್ಗೊಂಡ್ರೆ ರಾಜ್ಯ ಸರ್ಕಾರ ಕೂಡ ಯಾವ ರೀತಿ ಒಂದು ಯೋಜನೆಯನ್ನ ಬಡವರಿಗೆ ತಲುಪಿಸಬಹುದು ಅನ್ನೋದು ಒಂದು ಉದ್ದೇಶ ಆಗಿದೆ. ದಯಮಾಡಿ ಎಲ್ಲರೂ ಕೂಡ ತಮ್ಮ ಒಂದು ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಎಲೆಕ್ಟ್ರಿಸಿಟಿ ಬಿಲ್ಲು, ಒಂದು ಆಧಾರ್ ಕಾರ್ಡ್ ತಗೊಂಬಂದ್ರೆ ಒಂದು ಸಮೀಕ್ಷೆಯಲ್ಲಿ ಇದು ಒಂದು ವಿದ್ಯಾಭ್ಯಾಸ ಸಂಬಂಧಪಟ್ಟಂಗೆ ಮಕ್ಕಳಿಗೆ ಮತ್ತೆ ಜಾತಿ ಸಂಬಂಧ ಒಂದು ಸಮೀಕ್ಷೆ ನಡೀತಾ ಇದೆ. ಇದ್ರ ಬಗ್ಗೆ ಓಟು ಒಂದು ರೇಷನ್ ಕಾರ್ಡ್ ಯಾವುದು ಕೂಡ ತರಲೇಬೇಡಿ. ಯಾಕಂದ್ರೆ ಕೆಲವರು ಅಪವಾದ ಮಾಡಿದ್ದಾರೆ, ರೇಷನ್ ಕಾರ್ಡ್ ರದ್ದಾಗತ್ತಾ ಅಂತ ಹೇಳಿ. ರೇಷನ್ ಕಾರ್ಡ್ ಯಾವುದು ರದ್ದಾಗೋದಿಲ್ಲ. ದಯಮಾಡಿ ಈ ಒಂದು ಕೆಲವೇ ಕೆಲವೊಂದು 2 ದಿನ ಬಾಕಿ ಇದೆ, ತಮ್ಮ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಈ ಒಂದು ರಾಜ್ಯ ಸರ್ಕಾರದ ಒಂದು ಯಶಸ್ವಿ ಒಂದು ಯೋಜನೆಗಳನ್ನ ಒಂದು ಅನುಕೂಲ ಪಡ್ಕೋಬೇಕು ಅಂತ ಹೇಳಿ ಎಲ್ಲರೂ ಕೇಳ್ಕೊಳ್ತೀನಿ. ಈಗಾಗಲೇ 15 ದಿನಗಳಿಂದ ಈ ಸಮೀಕ್ಷೆ ನಡೆಸಲಾಗುತ್ತಿದೆ. ತಮ್ಮ ಮನೆಗಳಲ್ಲಿ ವಾಸಿಸುತ್ತಿರುವ ಜನಗಳ ಸಂಖ್ಯೆ, ವಿದ್ಯಾಭ್ಯಾಸ ಹಾಗೂ ಜಾತಿಯನ್ನ ಸಮೀಕ್ಷೆ ನಡೆಸಲಾಗುತ್ತಿದೆ. ಈ ರಾಜೇಂದ್ರ ನಗರದಲ್ಲಿ ಬಹಳ ಸಂಖ್ಯೆಗಳಲ್ಲಿ ಬಡವರು ಕೂಡ ಇರೋದ್ರಿಂದ ಈ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ರಾಜ್ಯ ಸರ್ಕಾರದ ಒಂದು ಅನುಕೂಲಗಳನ್ನು ಪಡ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ.
ವೀಕ್ಷಕರೇ, ಇತ್ತೀಚೆಗೆ ಕೆಲವು ನಡಿಬಾರ್ದೆಲ್ಲ ನಡೀತಾ ಇದ್ದಾವೆ. ಇಂಥ ಒಂದು ಘನಘೋರ ದುರಂತ ತಪ್ಪಿಸಲು ಸರ್ಕಾರ ಒಂದು ಒಳ್ಳೆಯ ಉತ್ತಮ ಕೆಲಸಕ್ಕೆ ಕೈ ಹಾಕಿದೆ. ಅದಕ್ಕೋಸ್ಕರ ಅಧಿಕಾರಿಗಳನ್ನು ಕರ್ತವ್ಯಕ್ಕೆ ತಗೊಂಡು ಅವ್ರಿಗೆ ಹಗಲು ಇರುಳು ರಾತ್ರಿ ಕೆಲಸ ಮಾಡೋಕ್ಕೆ ಸಹಕಾರ ನೀಡ್ತಾ ಇದೆ. ಆದರೆ ಸರ್ಕಾರ ಸಹಕಾರ ನೀಡಿದ್ರೂ ನಮ್ಮ ಸಾರ್ವಜನಿಕರು ಸಹಕಾರ ಕೊಡ್ತಾ ಇಲ್ಲ. ಅದು ಎಲ್ಲೂ ಅಲ್ಲ, ಬೆಂಗಳೂರಲ್ಲೇ ಈ ರೀತಿ ನಡೀತಿದೆ ಅಂದರೆ ಇನ್ನು ಹಳ್ಳಿಗಳ ಕಡೆ ಏನಾಗ್ಬೋದು ಅಂತೇಳಿ ಯೋಚನೆ ಮಾಡಿ.
आदमियों को एक इत्तला दी जाती है, जितने भी आदमियां हैं सभी आके सेंसस दयविಟ್ಟು करा लीजिए। आपको बहुत ज़रूरत है ये काम के लिए, पढ़ाई के लिए, बच्चों को पढ़ाई के लिए, हर चीज़ के लिए सेंसस ज़रूर है। सभी बाप बहन हमारी सभी आके सेंसस करा लीजिए। घर घर के पास ऑफिसर आ रहे हैं, सभी को भी कोऑपरेट कीजिएगा सभी भी। शुक्रिया।
ಫ್ಯಾಮಿಲಿ ಕಂಪ್ಲೀಟ್ ಆಗ್ಬೇಕು. ತಗೊಂಬನ್ನಿ, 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 ತಗೊಂಬನ್ನಿ.
ಇಷ್ಟೆಲ್ಲ ಮೈಕ್ ಹಾಕ್ಕೊಂಡು ಪ್ರಚಾರ ಮಾಡಿದ ವೆಂಕಟೇಶಣ್ಣವರು ಹಾಗೂ ಅವರ ತಂಡಕ್ಕೆ ನಮ್ಮ ಮಾಧ್ಯಮದಿಂದ ಯಾವ ರೀತಿ ಧನ್ಯವಾದ ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ. ಆದರೂ ಸಹ ಕೊನೆಗೆ ಜನ ಇದಕ್ಕೆ ಸ್ಪಂದಿಸಿದ್ರು ನೋಡ್ರಿ. ಯಾಕೆಂದರೆ ಇಷ್ಟೆಲ್ಲ ಅವರಿಗೆ ಮನವರಿಕೆ ಮಾಡಿದ ಮೇಲೆ ಜನ ಹೀಗೆ ಎಚ್ಚೆತ್ಕೊಂಡು ಇವರಿಗೆ ಸಹಕಾರ ನೀಡೋಕ್ಕೆ ಪ್ರಾರಂಭ ಮಾಡಿದರು. ಇವರಿಗೆ ಧನ್ಯವಾದ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ.